ಬಿಯರ್ ಜೊತೆ ಹಾವು ಮತ್ತೆ ಮೀನಿಂದು ಸ್ಪೆಷಲ್ ಫ್ರೈ. ಬನ್ನಿ, let's go. Fish fry ಆಗೋ ತನಕ ನ್ಯಾಚುರಲ್ ಫ್ರೀಸರು, ಗ್ರಾವಿಟೇಷನಲ್ ವಾಟರ್ ಇದೆ, ತಣ್ಣಗಿರುತ್ತೆ ಬಿಯರು, ಅದಕ್ಕೋಸ್ಕರ ನೀರೊಳಗೆ ಇಡ್ತೀನಿ. ಬಾಳೆ ಗಿಡಕ್ಕೆ ನೀರು ಹಾಕ್ತಿದ್ದೀನಿ. ಫ್ರೆಂಡ್ಸ್, ಮೀನನ್ನ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲಿ ಹಾವು ಮೀನು, ಇದು ಕೂರ್ಲಿ ಮೀನು ಅಂತ ಹೇಳ್ತಾರೆ. 300 ಗ್ರಾಮ್ ಇದೆ. ಇದು ಸ್ಟ್ರೆಂತಿಗೆ, ದೇಹದ ಸ್ಟ್ರೆಂತಿಗೆ ತುಂಬಾ ಒಳ್ಳೇದು ಹಾವು ಮೀನು ತಿಂದ್ರೆ. ಸ್ವಲ್ಪ ಜಲ್ಲಿ ಹಂಗಿರುತ್ತೆ, ಇದನ್ನ ಕ್ಲೀನಾಗಿ ಕ್ಲೀನ್ ಮಾಡಬೇಕು. ನೈಸ್ ಆಗಿರುತ್ತಲ್ಲ ಅದು ಜಲ್ಲಿ ತರ, ತೆಗಿಬೇಕು ಅದು ನೀಟಾಗಿ. ಇಲ್ಲಿ ಮುಳ್ಳು ಕೈಗೆ ಹೊಡೆದ್ರೆ ಏಟಾಗುತ್ತೆ.
ಅಡಿಯಿಂದ ಇಟ್ಕೊಂಡು ಹಿಂಗೆ ಕ್ಲೀನಾಗಿ ಎಳೆದ್ರೆ ಪೂರ್ತಿ ಅದ್ರ ವೇಸ್ಟ್ ಬರುತ್ತೆ. ನೋಡಿ, ವೇಸ್ಟ್ ಕ್ಲೀನಾಗಿ ಬಂತು. ವೇಸ್ಟ್ ಅಷ್ಟೇ, ಇದ್ರಲ್ಲಿ ಜಾಸ್ತಿ ವೇಸ್ಟೇ ಇಲ್ಲ, ಅಷ್ಟೇ ವೇಸ್ಟ್ ಇದರಲ್ಲಿ. ಆಮೇಲೆ ಅಷ್ಟೇ ಹೊಟ್ಟೆ ಸ್ವಲ್ಪ ಹಿಂಗೆ ತೊಳ್ಕೊಂಡ್ರೆ ಸಾಕಷ್ಟೇ. ನೋಡಿ, ಸ್ವಲ್ಪನೇ ಇರೋದ್ರಲ್ಲಿ ವೇಸ್ಟ್ ಇದರಲ್ಲಿ, ಫುಲ್ ಎಲ್ಲ ಬಾಡಿನೇ ಇದೆ ಇದ್ರದ್ದು. ಮೇಲ್ ಮಾತ್ರ ಮುಳ್ಳಿರುತ್ತೆ, ಇದು ಬರಲ್ಲ. ಇದು ಇವನೊಂದು ಪ್ಲಕ್ ಮಾಡೋಕ್ಕಾಗಲ್ಲ. ಮಸಾಲೆ ಹಿಡಿಯೋಕ್ಕೋಸ್ಕರ ಹಿಂಗೆ ವರ್ಟಿಕಲ್ ಆಗಿ ಕಟ್ ಮಾಡಬೇಕು. ಹಾಕ್ಬೇಕಲ್ಲ, ಅದಕ್ಕೆ ಏನು ಮಾಡಬೇಕು, ಹಿಂಗೆ ವರ್ಟಿಕಲ್ ಆಗಿ ಕಟ್ ಮಾಡ್ಕೊಬೇಕು. ಮಸಾಲೆ ಚೆನ್ನಾಗಿ ಹಿಡಿಬೇಕು ಇದಕ್ಕೆ ಅಂದರೆ. ಅಷ್ಟೇ, ಫುಲ್ ಓಪನ್ ಆಯಿತು. ತವಾಗೆ ಸರಿಯಾಗಲ್ಲ, ಅದಕ್ಕೆ ಅರ್ಧ ಅರ್ಧ ಮಾಡ್ಬಿಡೋಣ. ಕ್ಲೀನ್ ಮಾಡಿರೋ ಮೀನು ಮತ್ತು ರೆಡಿ ಮಿಕ್ಸ್ ಮಸಾಲ ಕ್ಲೀನಾಗಿ ಎಲ್ಲ ಇದಕ್ಕೆ ಕ್ಲೀನಾಗಿ ಅಪ್ಲೈ ಮಾಡೋಣ. ಇದು ಫಸ್ಟು ನೋಡಿ, ನೀಟಾಗಿ ಬಾಡಿಯಿಂದ ನೋಡಿ ಹಿಂಗೆ ತಗೊಂಡು ಕ್ಲೀನಾಗಿ ನಾವು ಇಲ್ಲೆಲ್ಲಿ ಸ್ಲೈಸ್ ಮಾಡಿರ್ತೀವಿ, ಸ್ಲೈಸ್ ಹೊಡೆದಿರ್ತೀವಿ, ಅದ್ರೊಳಗಡೆ ಕ್ಲೀನಾಗಿ ಹಿಂಗೆ ಇಳಿಯಂಗೆ ಕ್ಲೀನಾಗಿ ಇದ್ರ ಹೊಟ್ಟೆ ಒಳಗೆಲ್ಲ ನೀಟಾಗಿ. ಹಾವು ಮೀನು ಅಡ್ವಾಂಟೇಜ್ ಏನಂತಂದರೆ ಜಾಸ್ತಿ ವೇಸ್ಟೇಜ್ ಇರಲ್ಲ ಇದರಲ್ಲಿ. ತಲೆಗೆಲ್ಲ ಸ್ಲೈಸ್ ಮಾಡಿದೀವಲ್ಲ, ಇಲ್ಲೆಲ್ಲ ಹಾಕಬೇಕು. ಇವಾಗ ಈ ಕೂರ್ಲು ಮೀನಿಗೆ, ಈ ಕೂರ್ಲಿ ಮೀನು ಅಂತ ಹೇಳ್ತೀವಿ ನಾವು, ಹೊಳೆದು. ತವಾ ಇಡೋಣ. ತವಾ ಬಿಸಿ ಆದಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ನೋಡಿ, ಎಣ್ಣೆ ಬಿಸಿಯಾಗಿದೆ. ಹುರ್ಲಿ ಮೀನಿನ ತಲೆ ಇದು. ಇದನ್ನ ನಿಧಾನಕ್ಕೆ ಹಿಂಗಿಡ್ಬೇಕು. ಫುಲ್ ಫ್ರೈ ಆದ್ಮೇಲೆ ಇದ್ರ ಕಣ್ಣು ಓಪನ್ ಆಯ್ತು ನೋಡಿ, ಕಣ್ಣು ಆಚೆ ಬಂತು ಆಟೋಮೆಟಿಕ್ ಆಗಿ. ಇಲ್ಲೊಂದು ಇಲ್ಲೊಂದು. ನೋಡಿ, ಸಾಕು ಬೆಂದಿರೋದು ಇವಾಗ. ಇದನ್ನ ನಿಧಾನಕ್ಕೆ ನೋಡಿ, ಅದ್ರದ್ದೇ ಇನ್ನೊಂದು ಪೀಸು. ಫೈನಲ್ ಆಗಿ ಹಾವು ಮೀನು. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಹಿಂಗೆ ಸುರುಳಿ ಇಟ್ಬಿಡ್ಬೇಕು. ಹಾ ನೋಡಿ ಇಲ್ಲಿ ಇದು ಹಾವು ಮೀನು ಸುರುಳಿ ಸುತ್ತಿ ತವಾ ಮೇಲೆ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಹಾಕ್ತಾ ಇರ್ಬೇಕು ಹಿಂಗೆ. ನೋಡಿ, ಫ್ಲಿಪ್ ಮಾಡಿದ್ದೀನಿ. ಒಂದ್ಸಲ ಫ್ಲಿಪ್ ಮಾಡಿ ಮತ್ತೆ ಮೇಲ್ಗಡೆಯಿಂದ ಎಣ್ಣೆ ಅಪ್ಲೈ ಮಾಡ್ತಿದ್ದೀನಿ ಅಷ್ಟೇ. ಇದು ಕೊಬ್ಬರಿ ಎಣ್ಣೆ ನಾವು ಯೂಸ್ ಮಾಡೋದಿಲ್ಲ.
ನೋಡಿ ಇಲ್ಲಿ, ಇದು ಯಾವುದೇ ಡ್ರಿಂಕ್ಸ್ ಜೊತೆ, ಬಿಯರ್ ಜೊತೆ ನನಗೆ ನನ್ನ ಫೇವ್ರೇಟ್ ವೆಜ್ಜಸ್ಸು. ಸೈಡ್ಸ್ ಜೊತೆ ವೆಜ್ಜಸ್ ಇರಲೇಬೇಕು. ಅದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಈ ಸಲ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಉಳಿದಿದ್ದು ಎಣ್ಣೆ ಇತ್ತಲ್ಲ, ಎಣ್ಣೆ ಮಸಾಲೆದ ಎಣ್ಣೆ ಇತ್ತಲ್ಲ, ಅದ್ರಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇನ್ನು ಫೈನಲ್ ಸ್ಟೇಜು ಫ್ರೈ ಆದ ಕೂಡಲೇ ಬ್ಯಾಟಿಂಗ್ಗೆ. ಫೈನಲಿ ನಂದು ಸ್ನೇಕ್ ಫಿಶ್ಶು ಮತ್ತು ಕೂರ್ಲಿ ಫಿಶ್ಶು ಫ್ರೈ ಮತ್ತು ವೆಜ್ಜಸ್ ಫ್ರೈ ಎಲ್ಲ ರೆಡಿಯಾಗಿದೆ. ಇನ್ನು ಏನಂತಂದರೆ ನಮ್ಮ ನ್ಯಾಚುರಲ್ ಫ್ರೀಸರಿಂದ ಬಿಯರ್ ತೆಗೆಯೋದು. Cheers. Snake fish with Tuborg. Cheers. Kurli fish, ಅದ್ರ ಜೊತೆಗೆ ಒಂದು ಸ್ಲೈಸ್ ಟೊಮ್ಯಾಟೊ, ಇನ್ನೊಂದು ಸ್ಲೈಸು ಬಿಟ್ಟರ್ ಗೋರ್ಡ್. ಇಲ್ಲಿ ನೋಡಿ, ಇಲ್ಲಿ ಇವ್ ನನಗೆ ಕಚ್ಚಕ್ ಬಂದಿಯಾನೆ. ನೋಡಿ ಇಲ್ಲಿ, ನನ್ನ ಬ್ಯಾಕ್ ಟು ವಾಟರ್ ಬಿಟ್ಬಿಡೋಣ. Hi friend. Friends, ನನ್ನ ಫಸ್ಟ್ ಟೈಮ್ ವಿಡಿಯೋ. ಇನ್ನು ಮುಂದೆ ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸಪೋರ್ಟ್ ಮಾಡಿ.